ಬಾ ಬಾ ಬಾ. ಆಯ್ತಣ್ಣ, ಆಯ್ತಣ್ಣ. ಏ ಬ್ರೋ, ಮಾಡು.
ಈ ದಿನ ರಾಮಕೃಷ್ಣ ಆಸ್ಪತ್ರೆ ವತಿಯಿಂದ ಡಾಕ್ಟರ್ ನಾಗೇಂದ್ರ ಅವರ ನೇತೃತ್ವದಲ್ಲಿ ವಿಶೇಷವಾಗಿ 25ರಿಂದ 45 ವರ್ಷದ ಯುವಕರಿಗೆ BP, sugar, lipid profile, ECG, 2D echo, ಇದೇ ತರ ಹಲವಾರು ಟೆಸ್ಟ್ಗಳನ್ನು ಮಾಡಲಾಗುತ್ತದೆ. ವಿಶೇಷವಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ರಾಜ್ಯದಲ್ಲಿ ಕಾರ್ಡಿಯಾಕ್ ಅರೆಸ್ಟ್ ಆಗಿ ಸುಮಾರು ಜನ ಸಾವನ್ನಪ್ಪಿರೋದ್ರಿಂದ ಒಂದು ಅವೇರ್ನೆಸ್ ಕಾರ್ಯಕ್ರಮಕ್ಕಾಗಿ ಈ ಕ್ಯಾಂಪ್ ಅನ್ನು ಕಂಡಕ್ಟ್ ಮಾಡಲಾಗಿದೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ನಮ್ಮ ತಂದೆಯವರು ಶಾಸಕರಾದ ಗೋಪಾಲಯ್ಯನವರು ಮತ್ತೆ ಡಾಕ್ಟರ್ ನಾಗೇಂದ್ರ ಅವರು ಎಲ್ಲ ಒಂದು ತಂಡವನ್ನು ರಚನೆ ಮಾಡಿ 350ರಿಂದ 400 ಆಕ್ಸಿಜನ್ ಸಿಲಿಂಡರ್ಗಳು ಮತ್ತೆ 150 ಆಕ್ಸಿಜನ್ ಕಾನ್ಸಂಟ್ರೇಟರ್ಗಳನ್ನ ಮನೆಗೆ ತಲುಪಿಸಿ ಕೊರೋನಾ ಸಂದರ್ಭದಲ್ಲಿ ಹಲವಾರು ಮನೆಗಳಿಗೆ ಸಹಾಯ ಮಾಡಲಾಗಿದೆ.
ಮತ್ತು ಯುವ ಜನಾಂಗದಲ್ಲಿ ಈ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗಿದೆ ಅನ್ನುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ಕಳೆದ ಜನವರಿಯಿಂದ ಮೇವರೆಗೆ ಸುಮಾರು 6,000 ಕರ್ನಾಟಕದಾದ್ಯಂತ ಹಾರ್ಟ್ ಅಟ್ಯಾಕ್ ಇಂದ ಡೆತ್ ಆಗಿದೆ ಅನ್ನುವಂಥದ್ದು ವಿಷಯ. ಹಾಗಾಗಿ ಈ ಭಾಗದ ಮಹಾಲಕ್ಷ್ಮಿ ಲೇಔಟ್ ಜನತೆಗೆ ಮತ್ತೆ ಯುವಕರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇರೋದ್ರಿಂದ ಅದ್ರ ಬಗ್ಗೆ ಒಂದು ಸ್ಕ್ರೀನಿಂಗ್, ಹಾರ್ಟ್ ಸ್ಕ್ರೀನಿಂಗ್ ಅನ್ನುವಂಥದ್ದು, ಯೂತ್ ಹಾರ್ಟ್ ಸ್ಕ್ರೀನಿಂಗ್ ಅನ್ನುವಂಥ ಒಂದು ಕಾರ್ಯಕ್ರಮನ ಮಾಡ್ಲಿಕ್ಕೆ ಹೇಳಿದ್ರು. ಹಾಗಾಗಿ ಅವ್ರ ನೇತೃತ್ವದಲ್ಲಿ ಮತ್ತೆ ಡಾಕ್ಟರ್ ಮಂಜುನಾಥ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿದೀವಿ. ಈ ಕಾರ್ಯಕ್ರಮದಲ್ಲಿ ಸರಿ 350ಕ್ಕೆ ಹೆಚ್ಚಿನ ಜನ ರಿಜಿಸ್ಟರ್ ಮಾಡ್ಕೊಂಡಿದ್ರು. ಅಷ್ಟು ಜನ ಬಂದು ಇವತ್ತು ಟೆಸ್ಟ್ ಮಾಡಿಸ್ಕೊಂಡಿದ್ದಾರೆ. ಕೆಲವರು ECG ನಲ್ಲಿ ವ್ಯತ್ಯಾಸಗಳು ಕಂಡಂತ ಸಂದರ್ಭನ ಎಕ್ಸ್ಪರ್ಟ್ ಡಾಕ್ಟರ್ಗಳು ಕೂಡ ಇದ್ದಾರೆ. ಅದನ್ನ ಎಕೋ ಮಾಡಿ ಮತ್ತೆ ಅವ್ರಿಗೆ ಏನ್ ಬೇಕು, ಉನ್ನತವಾದಂತ ಚಿಕಿತ್ಸೆ ಬೇಕಾದಂತ ಸಂದರ್ಭದಲ್ಲಿ ನಮ್ಮ ಶಾಸಕರು ಗೋಪಾಲಣ್ಣವರು ಯಾವ ಜಯದೇವಾಗ ಆಗಿರ್ಲಿ, ಬೇರೆ ಬೇರೆ ಹಾರ್ಟ್ ಕಾರ್ಡಿಯಾಕ್ ಸೆಂಟರ್ಗಳಲ್ಲಿದೆ, ಅಲ್ಲಿಗೆ ರೆಫರ್ ಮಾಡಿ ಅವ್ರಿಗೆ ಸಹಾಯ ಮಾಡುವಂತ ಕೆಲಸ ಕಾರ್ಯಗಳನ್ನ ಮಾಡ್ತಾರೆ. ಇದ್ ಮಾಡ್ಕೊ ಬಂದಿದ್ದಾರೆ, ಈಗಲೂ ಕೂಡ ಮಾಡ್ಬೇಕು. ಬೆಳಗ್ಗೆ ಬಂದು ಇಲ್ಲೇ ತನಕ ಇಲ್ಲೇ ಇದ್ದಾರೆ, ಕ್ಯಾಂಪ್ ಮುಗಿಯೋ ತನಕ ಕೂಡ ಇಲ್ಲೇ ಇರ್ತಾರೆ. ಹಾಗಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಗೋಪಣ್ಣವರು ಮತ್ತೆ ಇನ್ನೊಂದು ಈಗ ಸಲಹೆಯನ್ನು ಕೊಟ್ಟಿದ್ರೆ, ಕ್ಷೇತ್ರದ ಇತರ ಭಾಗಗಳಲ್ಲೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಿ ಆಗ್ಬೇಕು, ಅದ್ರ ಬಗ್ಗೆ ಕಾರ್ಯೋನ್ಮುಖರಾಗಿ ಅಂತ ಹೇಳಿದ್ದಾರೆ ನನ್ಗೆ ಮತ್ತೆ ಡಾಕ್ಟರ್ ಮಂಜುನಾಥ್ ಅವ್ರಿಗೆ. ಈಗ ಅವ್ರ ಹೇಳಿಕೆ ನಾವು ಆಧರಿಸಿ ಮುಂದಿನ ಎಲ್ಲಿ ಪ್ಲಾನ್ ಮಾಡ್ಬೇಕು ಅನ್ನುವಂಥದ್ದನ್ನ ಈಗಾಗ್ಲೇ ಘೋಷಣೆ ಮಾಡಿದ್ವಿ. ಮುಂದಿನ ತಿಂಗಳು JP nursing home ಸರಸ್ವತಿಪುರದಲ್ಲಿ ಮಾಡ್ಬೇಕು ಅನ್ನುವಂಥದ್ದನ್ನ, ಆ ಕಾರ್ಯಕ್ರಮವನ್ನು ಕೂಡ ಯಶಸ್ವಿ ಆಗೋ ರೀತಿಯಲ್ಲಿ ನೋಡ್ಕೊಳ್ತೀವಿ.
ರಾಮಕೃಷ್ಣ ಹಾಸ್ಪಿಟಲ್ನ ಮುಖ್ಯಸ್ಥರಾದ ಡಾಕ್ಟರ್ ನಾಗೇಂದ್ರ ಅವರು, ಡಾಕ್ಟರ್ ಮಂಜುನಾಥ್ ಗೌಡರು ಮತ್ತೆ ಡಾಕ್ಟರ್ ನಾಗೇಂದ್ರ ಅವರ ಜೊತೆಲಿರ್ತಕ್ಕಂಥ ಡಾಕ್ಟರ್ಸು, ಸಿಬ್ಬಂದಿ ವರ್ಗ, ಸ್ನೇಹಿತರುಗಳು, ಇತ್ತೀಚೆಗೆ ರಾಜ್ಯದಾದ್ಯಂತ ಹೃದಯಾಘಾತ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಪ್ರತಿದಿನ ಗಮನಿಸ್ತಾ ಇದ್ದೇವೆ. 24 ವರ್ಷ ಮೇಲ್ಪಟ್ಟಿರ್ತಕ್ಕಂಥ 45 ವರ್ಷದವರೆಗೂ ಇದು ಯಾತಕ್ಕೆ ಬರ್ತದೆ ಅಂತ ಅಂದ್ಬಿಟ್ಟು ಇನ್ನ ನಾವು ಇದ್ ಮಾಡಕ್ಕಾಗಿಲ್ಲ. ನಮ್ಮ ಕ್ಷೇತ್ರದಲ್ಲಿ ಈ ರೀತಿಯ ಕ್ಯಾಂಪ್ಗಳಾಗ್ಬೇಕು ಅಂತಕ್ಕಂಥದ್ದನ್ನ ಮಾತಾಡಿ ಇವತ್ತು 300ಕ್ಕಿಂತ ಹೆಚ್ಚು ಜನ ಈ ಆರೋಗ್ಯ ತಪಾಸಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ನಾವು ಒಂದು 6 ತಿಂಗಳಿಗೋ 9 ತಿಂಗಳಿಗೋ ಪ್ರತಿ ಇಡೀ ಬಾಡಿ ಚೆಕಪ್ ಮಾಡಬೇಕಾಗುತ್ತೆ. ಆ ಕಾರ್ಯಕ್ರಮನ ಇವತ್ತು ನಾವು ಮೆಡಿಕಲ್ ಕ್ಯಾಂಪ್ಗಳು ಪ್ರತಿ ತಿಂಗಳು ಮಾಡ್ತೀವಿ. ಆದ್ರೆ ಇದು ವಿಶೇಷವಾಗಿರ್ತಕ್ಕಂಥ ಒಂದು ಕ್ಯಾಂಪ್ ಅಂತ ಅಂದ್ಬಿಟ್ಟು ನಾವು ಭಾವಿಸಿದ್ದೇವೆ. ಇದರಿಂದ ಅನೇಕ ಜನರಿಗೆ ಉಪಯೋಗ ಆಗುತ್ತೆ. ಅವರು ಕೊಲೆಸ್ಟ್ರಾಲ್ ಎಷ್ಟಿದೆ, BP, sugar, heart ಸಮಸ್ಯೆ ಇದ್ರೆ, ಕಿಡ್ನಿ ಸಮಸ್ಯೆ ಇದ್ರೆ, ಲಿವರ್ ಸಮಸ್ಯೆ ಇದ್ರೆ ಎಲ್ಲನೂ ನಮ್ಗೆ ಇದು ಗೊತ್ತಾಗುತ್ತೆ. ಈ ಕ್ಯಾಂಪ್ಗಳನ್ನ ಮುಂದಿನ ದಿನದಲ್ಲಿ ಸರಸ್ವತಿಪುರದಲ್ಲಿ ಇನ್ನೊಂದು 15 ದಿನದಲ್ಲಿ ಅಲ್ಲಿ ಮಾಡ್ಬೇಕು ಅಂತ, 15ರಿಂದ 20 ದಿನದಲ್ಲಿ ಅಲ್ಲೊಂದು ಕ್ಯಾಂಪ್ ಮಾಡ್ತೀವಿ. ಬೇರೆ ಬೇರೆ ವಾರ್ಡ್ಗಳಲ್ಲೂ ಒಂದೊಂದು ಕ್ಯಾಂಪ್ ಅನ್ನ ಈ ರೀತಿ ಮಾಡಿ ಆನ್ಲೈನ್ ರಿಜಿಸ್ಟರ್ ಮಾಡಿ ಉಚಿತವಾಗಿ 24 ವರ್ಷ ತುಂಬಿರ್ತಕ್ಕಂಥವ್ರಿಗೆ, 45 ವರ್ಷದ ಈ ಮಧ್ಯದಲ್ಲಿರ್ತಕ್ಕಂಥವ್ರಿಗೆ ಈ ಕ್ಯಾಂಪ್ ಅನ್ನ ಮಾಡ್ತೇವೆ.
24ರಿಂದ 45 ಟೆಸ್ಟೇ ಮಾಡುವಂತ ಕಾರ್ಯಕ್ರಮ ಮೊದಲೇ ರಿಜಿಸ್ಟರ್ ಮಾಡಿದ್ದವ್ರಿಗೆ ಬೇರೆ ಕಡೆ ಮ್ಯಾನೇಜರ್ ಯಾರಪ್ಪ ಅಂದ್ರೆ
ರಾಮಕೃಷ್ಣ ಹಾಸ್ಪಿಟಲ್ ಮತ್ತೆ ಕಾನ್ಫಿಡೆಂಟ್ ಆಸ್ಪತ್ರೆ ಮಾಲೀಕರಾದಂತಹ ಡಾಕ್ಟರ್ ನಾಗೇಂದ್ರ ಅವರ ನೇತೃತ್ವದಲ್ಲಿ ಡಾಕ್ಟರ್ ಮಂಜುನಾಥ್ ಗೌಡ್ರು ಸಹ ಅವರು ಅವ್ರ ಜೊತೆ ಸೇರ್ಕೊಂಡು ಒಂದು ಹೆಲ್ತ್ ಕ್ಯಾಂಪ್ ಅನ್ನ ಮಾಡ್ಬೇಕು ಅಂತ ನಾವ್ ಯಾವಾಗ್ಲೂ ಅವ್ರ ಹಾಸ್ಪಿಟಲ್ ಯಾವಾಗ್ಲೂ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇರ್ತಾರೆ. ಇವತ್ತು ಒಂಥರ ವಿಶೇಷವಾಗಿ ಮಾಡಿರುವಂತ ಒಂದು ಕ್ಯಾಂಪ್. 25 ವರ್ಷದ ಮೇಲ್ಪಟ್ಟು 45 ವರ್ಷದ ಒಳಗಡೆ ಇರುವಂತ ಎಲ್ಲಾ ನಾಗರಿಕರಿಗೂ ಸಹ ಒಂದು ಹಾರ್ಟ್ ಚೆಕಪ್ ಅನ್ನ ಮಾಡಿಸುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದು. ಈಗ ತುಂಬಾ ಎಲ್ಲರಿಗೂ ಅವಶ್ಯಕತೆ ಇದ್ದೇ ಇದೆ. ಯಾಕೆಂದ್ರೆ ನಾವೆಲ್ಲರೂ ಚೆನ್ನಾಗಿರ್ತೀವಿ ಅಂತ ಅನ್ಕೊಂಡಿರ್ತೀವಿ. ಒಳಗಡೆ ಇನ್ನ ನಮ್ ದೇಹದಲ್ಲಿ ಏನೆಲ್ಲಾ ನ್ಯೂನತೆಗಳು ಇರ್ತದೆ ಅಂತ ಯಾರಿಗೂ ಗೊತ್ತಿರಲ್ಲ. ಹಾಗಾಗಿ ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಇವತ್ತು ಹೆಲ್ತ್ ಚೆಕಪ್ ಮಾಡ್ಸ್ಕೊಂತ, ಅದ್ರಲ್ಲೂ ಹಾರ್ಟ್ ಚೆಕಪ್ ಮಾಡ್ಕೊಳ್ಳುವಂಥದ್ದು ಖಂಡಿತವಾಗ್ಲೂ ಬೇಕಾಗುತ್ತೆ. BP sugar ಇಂದ ಹಿಡಿದು 5 ಕಡೆ ಒಂದು ECG ನಡೆಸುವಂತ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದಾರೆ ಡಾಕ್ಟರ್ ನಾಗೇಂದ್ರ ಅವರ ನೇತೃತ್ವದಲ್ಲಿ. ಅವರೆಲ್ಲ ಸಂಗಡಿಗರು ಬಹಳಷ್ಟು ಸಂಖ್ಯೆಯಲ್ಲಿ ಸಂಗಡಿಗರು ಕ್ಯಾಂಪ್ ಅನ್ನು ಆಯೋಜನೆ ಮಾಡ್ಲಿಕ್ಕೆ ಸತತವಾಗಿ ಪ್ರಯತ್ನ ಪಟ್ಟು ಸುಮಾರು 300ರಿಂದ 350 ಜನನ ಹಾರ್ಟ್ ಚೆಕಪ್ ಮಾಡೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಬಹಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಮಹಾರಾಷ್ಟ್ರ ಎಜುಕೇಶನ್ ಟ್ರಸ್ಟ್ ಸಹ ಹೆಲ್ತ್ ಕ್ಯಾಂಪ್ ಮಾಡುವಾಗ ಡಾಕ್ಟರ್ ನಾಗೇಂದ್ರ ಸರ್ ಸಹ ಅವರು ನಮ್ಮ ಕ್ಯಾಂಪ್ ನಲ್ಲಿ ಬಂದು ಭಾಗವಹಿಸಿ ಹಲವಾರು ಜನಕ್ಕೆ ಒಂದು ಸಹಾಯ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಏನ್ ಜನತಾ ಕೋಪರೇಟಿವ್ ಸೊಸೈಟಿ ಸಹ ಅದನ್ನು ಹಮ್ಮಿಕೊಂಡಿದ್ದು. ಅಲ್ಲಿ ರಿಜಿಸ್ಟ್ರೇಷನ್ ಏನ್ ಮೆಂಬರ್ ಆದವ್ರಿಗೂ ಒಂದಷ್ಟು ಕಾರ್ಡ್ ಅನ್ನ ಮಾಡಿಸಿ ಡೈಲಿ BP sugar test ಮಾಡಿಸುವಂತ ಫ್ರೀ ಆಗಿ ಕೂಡ ಮಾಡಿಸುವಂತ ಕೆಲಸವನ್ನು ಸಹ ಮಾಡ್ತಾ ಇದ್ದಾರೆ. ಹಾಸ್ಪಿಟ್ಲ್ ನಮ್ಮ ಬಡಾವಣೆ ಇರೋದೊಂದು ನಮ್ಗೆಲ್ಲರಿಗೂ ಒಂದು ಖುಷಿ ತರುವಂತ ಕೆಲಸ. ಇಲ್ಲಿ ಬಂದಿರುವಂತವ್ರಿಗೂ ಸಹ ನಮ್ಮ ಶಾಸಕರ ಒಂದು ಕಾರ್ಡನ್ನು ಸಹ ನಾಗೇಂದ್ರ ಸರ್ ಮಾಡ್ಕೊಟ್ಟಿದ್ದಾರೆ. ಮಾಡ್ಕೊಡ್ದಿಂದ ಆ ಕಾರ್ಡನ್ನು ತಂದವ್ರಿಗೂ ಸಹ ಒಂದಷ್ಟು ಫ್ರೀಯಾಗಿ ಹೆಲ್ತ್ ಚೆಕಪ್ ಮಾಡುವಂತ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಬಹಳ ಒಂದು ನಮ್ಮ ಕಾನ್ಸ್ಟಿಟ್ಯೂನ್ಸಿ ಇರೋದನ್ನೇ ನಮಗೊಂದು ಒಂಥರ ಅದೃಷ್ಟ ಅಂತಾನೆ ಹೇಳ್ಬೇಕು. ನಾಗೇಂದ್ರ ಸರ್ ನೇತೃತ್ವದಲ್ಲಿ ಬಹಳ ಮುತುವರ್ಜಿ ವಹಿಸಿ ಜನಕ್ಕೆ ಅನುಕೂಲ ಆಗ್ಲಿ ಅಂತ ಮಾಡೋದು ನಡೆಸುವಂತ ಒಂದು ಕ್ಯಾಂಪು. ನಾಗೇಂದ್ರ ಸರ್ ಮುಂದಿನ ದಿನದಲ್ಲಿ ಒಳ್ಳೇದಾಗ್ಲಿ. ಅವ್ರು ಯಾವಾಗ್ಲೂನು ನಮ್ ಜೊತೆ ಅವ್ರು ಇರ್ತಾರೆ, ಅವ್ರ ಜೊತೆ ನಾವ್ ಇರ್ತೀವಿ ಖಂಡಿತವಾಗ್ಲೂ. ಅವರೆಲ್ಲ ಸಂಗಡಿಗರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು, ಮತ್ತೆಲ್ಲ ನಾಗರಿಕರಿಗೂ ಸಹ ಗೌರಿ ಗಣೇಶ ಶುಭಾಶಯಗಳು. ಗಣೇಶ ಎಲ್ಲರಿಗೂ ಆಯಸ್ಸು ಆರೋಗ್ಯವನ್ನು ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.